So guys, E T A A C P ಇದು ಏನಿದೆ ಫುಲ್ ಫಾರ್ಮು. ಸೊ ಇದು ನೀವು ಮಾಡಿಲ್ಲ ಅಂದರೆ ನಿಮ್ಮದು ಚಾನೆಲ್ ಏನಾಗುತ್ತೆ, ಮಾನಿಟೈಸೇಷನ್ ಆಗಲ್ಲ, ರಿಜೆಕ್ಟ್ ಆಗಿಬಿಡುತ್ತೆ. ಸೊ ಇದು E T A A C P ಅಂದರೆ ಏನು, ಇದ್ರದ್ದು ಫುಲ್ ಫಾರ್ಮ್ ಏನು? ಸೊ ಈಗ ಬಂದುಬಿಟ್ಟು ಈ ಈಗ ಹೇಳಿದ್ನಲ್ಲ, ಅದು ಬಂದುಬಿಟ್ಟು ಫುಲ್ ಫಾರ್ಮ್ ಏನು ಅದರದ್ದು. ಆ್ಯಂಡ್ ಇದು ನಾವು ಮಾಡಿಲ್ಲ ಅಂದರೆ ನಮ್ಮ ಚಾನಲ್ ಯಾಕೆ ಮಾನಿಟೈಸೇಷನ್ ಆಗಲ್ಲ, ಸೊ ಇದು ಯಾಕೆ ಚಾನೆಲ್ ಬಂದುಬಿಟ್ಟು ಮಾನಿಟೈಸೇಷನ್ ಆಗ್ತಾಯಿಲ್ಲ, ರಿಜೆಕ್ಟ್ ಆಗ್ತಿದೆ E T A A C P ಇದು ಮಾಡಿಲ್ಲ ಅಂದರೆ. ಸೊ ಡೀಟೇಲ್ಸಾಗಿ ಹೇಳ್ಕೊಡ್ತೀನಿ, ಒಂದೊಂದಾಗೂ ಕರೆಕ್ಟಾಗಿ ನೋಡ್ಕೊಳ್ಳಿ, ಒಂದೊಂದು ಅರ್ಥನೂ ನಾನು ಕರೆಕ್ಟಾಗಿ ಹೇಳ್ಕೊಡ್ತೀನಿ, ಓಕೆನಾ? ಇ ಟಿ ಇ ಅಂದರೆ ಏನು, ಟಿ ಅಂದರೆ ಏನು, ಎ ಅಂದರೆ ಏನು, ಎ ಅಂದರೆ ಏನು, ಆ್ಯಂಡ್ ಸಿ ಪಿ ಅಂದರೆ ಏನು, ಎಲ್ಲನೂ ನಾನು ಇದ್ರದ್ದು ಫುಲ್ ಫಾರ್ಮ್ ಎಲ್ಲ ಇದ್ರ ಜೊತೆಗೆ ಎಲ್ಲನೂ ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ನೋಡ್ಕೊಳ್ಳಿ. ಆದರೆ ಆಗಲೇ ನಿಮಗೆ ಗೊತ್ತಾಗಲ್ವ, ನೀವು you new new YouTubers ಅಂದರೆ ಈಗ ಇದನ್ನು ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಇದು ಹೊಸ ಪಾಲಿಸಿ. ಸೊ ಮೊದಲು ಈ ಪಾಲಿಸಿ ಎಲ್ಲ ಇದ್ದಿಲ್ಲ. ಸೊ ಈಗ ಬಂದುಬಿಟ್ಟು YouTube ಹೊಸ ಹೊಸ ಪಾಲಿಸೀಸ್ ತರ್ತಾನೆ ಇರುತ್ತೆ. ಸೊ ಎಲ್ಲರಿಗೂ ತಿಳ್ಕೊಬೇಕು, ಓಕೆನಾ? ನೀವು ತಿಳ್ಕೊಂಡು ಹಾಗೆ ಏನಾದರೂ ಫಾಲೋ ಅಪ್ ಮಾಡ್ತಾಯಿದ್ರೆ ಇದು ಓಕೆ, ಇದು ನಮಗೇನು ಯೂಸ್ಫುಲ್ ಆಗಲ್ಲ ಅಂತ. ಸೊ ಇದು ಬಂದುಬಿಟ್ಟು ಆಮೇಲೆ ನೀವು ಮಾನಿಟೈಸೇಷನ್ ಮಾಡಬೇಕಿದ್ರೆ ಹೋಗ್ಬಿಟ್ಟು ವೀಡಿಯೋ ನೋಡ್ತೀರಾ ಹುಡುಕ್ಬಿಟ್ಟು, ಓಕೆನಾ? ಏನಕ್ಕೆ ನಮಗೆ ಈ ಥರ ಆಯಿತು, ಏನಕ್ಕೆ ನಮ್ಮ ಚಾನೆಲ್ ಮಾನಿಟೈಸೇಷನ್ ಆಗಿಲ್ಲ, ಏನು ರೀಸನ್ ಅಂತ ಆಗ ಹುಡ್ಕೋ ಬದಲಿ, ಆಗ ಹೋಗಿ ಅಳೋ ಬದಲಿ ಈಗಲೇ ವೀಡಿಯೋ ನೋಡಿಕೊಂಡು ಎಲ್ಲ ಸುಧಾರ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಒಂದೊಂದಾಗಿ ಡೀಟೇಲ್ಸಾಗಿ ಹೇಳ್ಕೊಡ್ತೀನಿ, ವೀಡಿಯೋ ಲಾಸ್ಟ್ವರೆಗೂ ನೋಡಿ, ಆಗಲೇ ನಿಮಗೆ ಗೊತ್ತಾಗೋದು. ಸೊ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಅವತ್ತಿನ ಕಮೆಂಟ್ ವಿನ್ನರ್ ಬಂದುಬಿಟ್ಟು ಇವರು, ನಾನು ಅಲ್ಲಿ ಸ್ಕ್ರೀನ್ಶಾಟ್ನ ಹಾಕಿದ್ದೀನಲ್ಲ, ಸೊ ಇವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ನ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಈ ಥರ ನಿಮ್ಮ ಚಾನಲ್ನ ಪ್ರಮೋಷನ್ ಮಾಡಬೇಕಂದ್ರೆ ಏನಾದರೂ ಒಂದು ಕಮೆಂಟ್ ಮಾಡಿ, ಇದ್ರ ಜೊತೆಗೆ ನನ್ನ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ನಾವೀಗ ಬಂದಿದ್ದೀವಿ ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಸೊ ನಾನು ನಿಮಗೆ ಅಲ್ಲಿ ಇನ್ಸ್ಟಾಗ್ರಾಮ್ದು ಪೇಜ್ ಏನಿದೆ ಅವ್ರದ್ದು ಪೇಜು ನಾನು ಡೀಟೇಲ್ಸ್ ಆಗಿ ಇವ್ರ ಪೇಜಲ್ಲಿ ಹೋಗ್ಬಿಡ್ತೀನಿ, ಓಕೆನಾ? ಸೊ ಇವ್ರ ಪೇಜ್ ಏನಿದೆ ನಾನು ಡೀಟೇಲ್ಸಾಗಿ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ ಇವ್ರ ಪೇಜು, ಓಕೆನಾ? ಸೊ ಇವ್ರ ಪೇಜಲ್ಲಿ ಇಲ್ಲಿ ಬಂದುಬಿಟ್ಟು ಫಸ್ಟ್ನೇದು ಮೆನ್ಷನ್ ಮಾಡಿದ್ದಾರೆ, ಚಾನಲ್ ಮಾನಿಟೈಸೇಷನ್ ಕರ್ನೆ ಕೆ ಲಿಯೇ ಕರ್ನೆ ಸೆ ಪೆಹ್ಲೆ ಛೇ ಚೀಸ್ ಚೆಕ್ ಕರೆ. ಅಂದರೆ ಚಾನಲ್ ಮಾನಿಟೈಸೇಷನ್ ಮಾಡೋಕ್ಕಿಂತ ಮುಂಚೆ ಇದು ಆರು ವಸ್ತು ಏನಿದೆ ಚೆಕ್ ಮಾಡಿ. ಆರು ವಸ್ತು ಯಾವುದು, like E T A A C P, ಓಕೆನಾ? ಇದು ಆರು ವಸ್ತುನೇ ಇಲ್ಲಿ ಬಂದುಬಿಟ್ಟು ಎಕ್ಸ್ಪ್ಲೈನ್ನ ಮಾಡಿರೋದು YouTube ಬಂದುಬಿಟ್ಟು, ಓಕೆನಾ? ಸೊ ಮೊದಲನೇದು ನಾವು ಮಾತಾಡೋದಾದರೆ, ಸೊ ಫಸ್ಟು ಮೊದಲನೇದು ಮಾತಾಡೋಕ್ಕಿಂತ ಮುಂಚೆ ಗೈಸ್ ನೋಡಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಕರೆಕ್ಟಾಗಿ, ಮಾನಿಟೈಸೇಷನ್ ಕೇವಲ್ ಪಾರ್ಟ್ನರ್ ಪ್ರೋಗ್ರಾಮ್ ಕಾ ಹಿಸ್ಸಾ ಬನ್ನೆ ಸೆ ಬನ್ನೆ ಸೆ ಹೋ ಸಕ್ತಿ ಹೇ ಉಸ್ಸೆ ಪೆಹಲೆ, ಓಕೆನಾ? ಅದಕ್ಕಿಂತ ಮುಂಚೆ ಅಂತ ಪಾರ್ಟ್ನರ್ ಪ್ರೋಗ್ರಾಮ್ ನೀವು ಜಾಯ್ನ್ ಆದ್ರೇ ಬಂದುಬಿಟ್ಟು ಅದಕ್ಕಿಂತ ಮುಂಚೆ ಬಂದುಬಿಟ್ಟು ನೀವು ಏನು ಮಾಡಬೇಕು, ನಿಮ್ಮದು ಫೋರ್ ತೌಸಂಡ್ ವಾಚ್ ಅವರ್ ಏನಿದೆ ಅದನ್ನು ಕಂಪ್ಲೀಟ್ ಮಾಡಬೇಕು. ಅದಾದಮೇಲೆ ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕೈ ಕ್ರೈಟೇರಿಯಾ ಏನಿದೆ ಅದನ್ನು ಕಂಪ್ಲೀಟ್ ಮಾಡಬೇಕು. ಆ್ಯಂಡ್ ಟೆನ್ ಮಿಲಿಯನ್ ವ್ಯೂಸ್ ಏನಿದೆ ಅದು ಕಂಪ್ಲೀಟ್ ಮಾಡಬೇಕು, ಓಕೆನಾ? ನೀವು ಏನು ಏನಾಗಬೇಕಂದ್ರೆ ಪ್ರಾ ಪಾರ್ಟ್ನರ್ ಪ್ರೋಗ್ರಾಮ್ದು ಅವ್ರದ್ದು ಜಾಯಿನ್ ಆಗೋದಕ್ಕೆ, ಓಕೆನಾ? ಸೊ ಈ ಕ್ರೈಟೇರಿಯಾ ಸೊ ಎಲ್ಲರಿಗೂ ಗೊತ್ತು, ಇದು ಮಾಡೇ ಮಾಡ್ತಾರೆ. ಸೊ ಎಲ್ಲರೂ ಇದರಿಂದ ಬಿದ್ದಿರ್ತಾರೆ. ಸೊ ಎಲ್ಲರ ಮೈಂಡಲ್ಲಿ ಇದ್ದೇ ಇರುತ್ತೆ, ಓಕೆನಾ? ಲೈಕ್ ನಾನು four thousand watch hour complete ಮಾಡಬೇಕು ಲಾಂಗ್ ವೀಡಿಯೋಸ್ ಅವ್ರಿಗೆ, ಶಾರ್ಟ್ ವೀಡಿಯೋಸ್ಗಂದರೆ ಲೈಕ್ ಟೆನ್ ಮಿಲಿಯನ್ ವ್ಯೂಸ್ ಯಾವಾಗಪ್ಪ ಕಂಪ್ಲೀಟ್ ಮಾಡಬೇಕಂತ, ಇದಂತೂ ಕ್ರೈಟೇರಿಯಾ ಗೊತ್ತಿದೆ ಎಲ್ಲರಿಗೂ. ಸೊ ಇದಲ್ಲದೇನೂ ಇನ್ನೂ ಇದೆ. ಸೊ ಅದನ್ನು ಒಂದೊಂದಾಗಿ ನಾವು ತಿಳ್ಕೊಳ್ಳೋಣ. ಸೊ ಯಾವ್ಯಾವ್ದಂತ, ಓಕೆನಾ? ಸೊ ಫಸ್ಟ್ ಬಂದುಬಿಟ್ಟು ಇದು. ಸೊ ಇದು ಬಂದುಬಿಟ್ಟು ಎಲ್ಲರಿಗೂ ಗೊತ್ತು, ಪಾರ್ಟ್ನರ್ ಪ್ರೋಗ್ರಾಮ್ ಎಲಿಜಿಬಿಲಿಟಿ ಏನಿದೆ ಎಲ್ಲರಿಗೂ ಗೊತ್ತು. ಸೊ ಫಸ್ಟು ನಾವು ಬಂದುಬಿಟ್ಟು ಈ ಬಗ್ಗೆ ಮಾತಾಡೋಣ, ಓಕೆನಾ? ಈ ಬಗ್ಗೆ ನಾವು ಮಾತಾಡೋದಾದರೆ ನೋಡಿ ಇಲ್ಲಿ, ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ ಈ ಬಗ್ಗೆ, ಎಲಿಜಿಬಿಲಿಟಿ ಕ್ರೈಟೇರಿಯಾ ಪೂರಾ ಕರೆ, ಓಕೆನಾ? ನಿಮಗೆ ಬರೀ ಇದು ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ, ಸಬ್ಸ್ಕ್ರೈಬರ್ಸು ಮತ್ತು ರೀಸೆಂಟ್ ಅಪ್ಲೋಡು ಏನಿದೆ ಅದನ್ನು ಅಪ್ಲೋಡ್ ಮಾಡಬೇಕು. ಅದಾದಮೇಲೆ ಪಬ್ಲಿಕ್ ವಾಚ್ ಅವರು ಮೂರು ಇರುತ್ತೆ, ಆ್ಯಂಡ್ ಇಲ್ಲ ಅಂದರೆ ಇದು ಇದು ಶಾ I mean of monetisation ಆಗೋಕ್ಕೆ, ಓಕೆನಾ? ಎಲಿಜಿಬಿಲಿಟಿ ಕ್ರೈಟೇರಿಯಾ ಇದು ಎಲ್ಲರಿಗೂ ಗೊತ್ತು, ಇದು ಮಾಡ್ತೀರಾ. ಫಸ್ಟ್ನೇದು ಬಂದುಬಿಟ್ಟು ಇದೆ ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನಿದೆ ಇದು ಫಿನಿಶ್ ಮಾಡಬೇಕು. ಲೈಕ್ ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಲಿ, ಇಲ್ಲ four thousand watch time hours ಆಗಲಿ, ಇಲ್ಲ ಆಫ್ ಮಾನಿಟೈಸೇಷನ್ ಮಾಡಬೇಕಂದ್ರೆ five thousand sorry five thousand ಅಲ್ಲ five hundred subscribers, three recent public uploads, ಓಕೆನಾ? ಆಫ್ ಮಾನಿಟೈಸೇಷನ್ಗೆ ನಾನು ಹೇಳ್ತಾ ಇರೋದು. ಫುಲ್ ಫಾರ್ ಮಾನಿಟೈಸೇಷನ್ ಮಾಡಬೇಕಂದ್ರೆ ಲೈಕ್ ಗೊತ್ತಿದೆಯಲ್ಲ ಎಲ್ಲರಿಗೂ ಈ ಕ್ರೈಟೇರಿಯಾ. ಇದೇ ಬಂದುಬಿಟ್ಟು ಎಲಿಜಿಬಲ್ ಕ್ರೈಟೇರಿಯಾ. ಫಸ್ಟು ನೀವು ಮಾಡಬೇಕಾಗಿರೋ ಕೆಲಸ ಏನು, ಅದು ಫಸ್ಟ್ನೇ ಕಂಡೀಷನ್ YouTube ದು, ಓಕೆನಾ? ಸೊ ಎರಡನೇ ಕಂಡೀಷನ್ ಬಗ್ಗೆ ನಾವು ಮಾತಾಡೋದಾದರೆ ಇಲ್ಲಿ ಈ ಯಾವುದ್ರದ್ದು ಟಿ ಬಗ್ಗೆ ನಾವು ಮಾತಾಡೋದಾದರೆ, ಓಕೆನಾ? ಟಿ ಬಗ್ಗೆ ಎರಡನೇ ಕಂಡೀಷನ್ನು ಆ್ಯಂಡ್ ಟಿ ಬಗ್ಗೆ ನಾವು ಮಾತಾಡೋದಾದರೆ ಅಪ್ನೆ ಗೂಗಲ್ ಅಕೌಂಟ್ ಕಿ ಟೂ ಫ್ಯಾಕ್ಟರ್ ಅಥೋರಿಯೇಟ್ ಆನ್ ಕರೆ, ಓಕೆನಾ? ಸೊ ಇದು ಇದು ಏನಂದರೆ ಇದು ಬಂದುಬಿಟ್ಟು ಗೈಸ್ ಈಗ ನೋಡಿ turn on two step verification ಅಂತ ಇದೆ. ಸೊ ಇದು ಬಂದುಬಿಟ್ಟು ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ, ಅವ್ರು ಆನೇ ಮಾಡ್ಕೊಂಡಿರಲ್ಲ. ಸೊ ಎಲ್ಲರ ಎಲ್ಲರದು YouTube ಯಾವುದರಿಂದ I mean ಮಾಡೋದು, ನೀವು ಜಿಮೇಲಿಂದ ಮಾಡ್ತೀರಾ, ಎಲ್ಲರದು ಒಂದು ಜಿಮೇಲ್ ಇದ್ದೇ ಇರುತ್ತೆ, ಓಕೆನಾ? ಸೊ ನಿಮ್ಮ ಜಿಮೇಲ್ದು ಟೂ ಸ್ಟೆಪ್ ವೆರಿಫಿಕೇಷನ್ ಏನಿದೆ ಅದು ಆನ್ ಇರಬೇಕು, ಓಕೆನಾ? ಎರಡನೇ ಕಂಡೀಷನ್ YouTube ಹೇಳ್ತಾ ಇರೋದು, ಓಕೆನಾ? ನೀವು ಅವ್ರ ಪಾರ್ಟ್ನರ್ ಪ್ರೋಗ್ರಾಮ್ ಜಾಯ್ನ್ ಆಗಬೇಕಂದ್ರೆ, ನಿಮ್ಮ ಚಾನಲ್ ಮಾನಿಟೈಸೇಷನ್ ಆನ್ ಆಗಬೇಕಂದ್ರೆ ಟೂ ಫ್ಯಾಕ್ಟರ್ ಏನಿದೆ, ಟೂ ಸ್ಟೆಪ್ ವೆರಿಫಿಕೇಷನ್ ಏನಿದೆ ಅದನ್ನು ನಾವು ಆನ್ ಮಾಡಲೇಬೇಕು. ಸೊ ಎಲ್ಲರೂ ಯಾವ್ಯಾವ ಜಿಮೇಲಿಂದ ನೀವು YouTube ಮಾಡಿರ್ತೀರ ಆ ಜಿಮೇಲ್ಗೆ ಹೋಗ್ಬಿಟ್ಟು ನೀವು ಟೂ ಸ್ಟೆಪ್ ವೆರಿಫಿಕೇಷನ್ ಏನಿದೆ ಅದನ್ನು ಆನ್ ಮಾಡ್ಕೊಳ್ಳಿ ಜಿಮೇಲ್ಗೆ ಹೋಗ್ಬಿಟ್ಟು, ಓಕೆನಾ? ಸೊ ಯಾವುದರಿಂದ YouTube ಕ್ರಿಯೇಟ್ ಮಾಡಿರ್ತೀರ, ಯಾವ ಜಿಮೇಲ್ ಕೊಟ್ಟಿರ್ತೀರ YouTube ಗೆ, ಆ ಜಿಮೇಲ್ದು ಟೂ ಸ್ಟೆಪ್ ವೆರಿಫಿಕೇಷನ್ನು ಆನ್ ಮಾಡಲೇಬೇಕು ನಿಮ್ಮ ಚಾನೆಲ್ ಮಾನಿಟೈಸೇಷನ್ ಆಗಬೇಕಂದ್ರೆ, ಎರಡನೇ ಕಂಡೀಷನು, ಓಕೆನಾ? ಸೊ ಮೂರನೇ ಕಂಡೀಷನು ಎ ಬಗ್ಗೆ ಮಾತಾಡೋದಾದರೆ, ಓಕೆನಾ? ಸೊ ನಾವು ಈಗ ಇ ಟಿ ಬಗ್ಗೆ ಮಾತಾಡಿದ್ವಿ, ಈಗ ಎ ಬಗ್ಗೆ ಮಾತಾಡೋದಾದರೆ ಆ್ಯಂಡ್ ಅದೇ ರೀತಿ ಮೂರನೇ ಕಂಡೀಷನ್ ಬಗ್ಗೆ ಮಾತಾಡೋದಾದರೆ ಮಾನಿಟೈಸೇಷನ್ ಆನ್ ಆಗೋದಕ್ಕೆ ಅಡ್ವಾನ್ಸ್ ಫ್ಯೂಚರ್, ಓಕೆನಾ? ಅಡ್ವಾನ್ಸ್ ಫ್ಯೂಚರ್ ಏನಿದೆ ಈ ಅಡ್ವಾನ್ಸ್ ಫ್ಯೂಚರ್ ಏನಿದೆ ನಿಮಗೆ ಇದನ್ನು ಎಲ್ಲನೂ ಆನ್ ಮಾಡಬೇಕು. ಏನು ಈಗ ನಿಮಗೆ ಇಷ್ಟ ಬಂದಿದ್ದು, ಈಗ ಅಂದ್ಕೊಳ್ಳಿ ವೀಡಿಯೋಸ್ ಹಾಕ್ತಾ ಇರ್ತೀರಾ, ಅಡ್ವಾನ್ಸ್ ಫ್ಯೂಚರ್ ಅಂದ್ರೇ ಏನಂತ ಗೊತ್ತಿಲ್ಲ, ಬರೀ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀರಾ, ಕ್ರೋಮ್ ಬ್ರೌಸರಲ್ಲಿ ಅಪ್ಲೋಡ್ ಮಾಡ್ತಿಲ್ಲ. ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರು ಓಕೆ, ಯಾವುದ್ರಲ್ಲಿ ಅಪ್ಲೋಡ್ ಮಾಡಿದ್ರು ಓಕೆ, ಬಟ್ ಕ್ರೋಮ್ ಬ್ರೌಸರಲ್ಲಿ ನೀವು ಅಡ್ವಾನ್ಸ್ ಫ್ಯೂಚರ್ ಏನಿದೆ ಅದನ್ನು ಆನ್ ಮಾಡಿಲ್ಲ ಅಂದ್ರೂ ಕೂಡ ನಿಮ್ದೇನಾಗುತ್ತೆ, ಮಾನಿಟೈಸೇಷನ್ ಆಗಲ್ಲ, ಓಕೆನಾ. ಅಡ್ವಾನ್ಸ್ ಸೆಟ್ಟಿಂಗ್ ನೋಡಿ ಇಲ್ಲೇ ಕೊಟ್ಟಿದ್ದಾರೆ, ಅದ್ರ ಪಕ್ಕದಲ್ಲಿ ಫ್ಯೂಚರ್ ಎಲಿಜಿಬಿಲಿಟಿ. ಸೊ ಈ ಫ್ಯೂಚರ್ ಎಲಿಜಿಬಿಲಿಟಿಯಲ್ಲಿ ಮೂರು ಕೂಡ ನಿಮ್ಮದು ಎಲಿಜಿಬಲ್ ಆಗಿರಲೇಬೇಕು, ಓಕೆನಾ. ಬೈ ಚಾನ್ಸ್ ನಿಮ್ಮದು ಆಗಿಲ್ಲ ಅಂದರೆ ಆ ಆ ಕಂಡೀಷನಲ್ಲೂ ನಿಮ್ಮದು ಚಾನಲ್ ಮಾನಿಟೈಸೇಷನ್ ಮಾಡಲ್ಲ, ರಿಜೆಕ್ಟ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ನೋಡಿ ಇಲ್ಲೇ ಮೆನ್ಷನ್ ಮಾಡಿದ್ದಾರೆ, ನೀವು ಫೋನಿಂದ ಕೂಡ ವೆರಿಫಿಕೇಷನ್ ಮಾಡ್ಕೋಬೋದು, ಲೈಕ್ ನಿಮ್ಮ ಫೇಸ್ ಎಲ್ಲ ತೋರಿಸ್ಬಿಟ್ಟು, ಇಲ್ಲ ಅಂದರೆ ನಿಮ್ಮದು ಐ ಡಿಯಿಂದ ಕೂಡ ವೆರಿಫಿಕೇಷನ್ ಮಾಡ್ಕೋಬೋದು, ಓಕೆನಾ. ನಿಮ್ಮ I D ಏನಾದರೂ ಕೊಟ್ಟು, ಇಲ್ಲ ಅಂದರೆ ನೀವು ಫೇಸ್ ಕ್ಯಾಮ್ ವೀಡಿಯೋಸ್ ಏನಾದರೂ ಮಾಡ್ತಾಯಿದ್ರೆ ಆ ಕಂಡೀಷನಲ್ಲೂ ಹಿಸ್ಟ್ರಿ, ನಿಮ್ಮ ಹಿಸ್ಟ್ರಿಯಿಂದನೇ ಅದು ಏನಾಗ್ಬಿಡುತ್ತೆ, ಎಲಿಜಿಬಲ್ ಆಗಿಬಿಡುತ್ತೆ. ಸೊ ಇಲ್ಲಿ ಯಾರು ಫೇಸ್ ಕ್ಯಾಮ್ ವಿಡಿಯೋ ಮಾಡ್ತಾರೆ ಅವ್ರಿಗೆ ಅದೇ ಆನ್ ಆಗಿಬಿಡುತ್ತೆ, ಅವ್ರಿಗೆ ಏನು ಟೆನ್ಷನ್ ತಗೋ ತಗೋಬೇಕಂತ ಅವಶ್ಯಕತೆ ಇಲ್ಲ. ಬಟ್ ಇಲ್ಲಿ ಯಾರು ಫೇಸ್ಲೆಸ್ ವೀಡಿಯೋಸ್ ಮಾಡ್ತೀರಾ ಅವ್ರಿಗೆ ಬಂದುಬಿಟ್ಟು ನೀವು ಎಲಿಜಿಬಲ್ ನೀವಾಗೆ ಮಾಡಬೇಕು, I D verification ಮಾಡಬೇಕು. ಇಲ್ಲಾಂದರೆ ನೀವು ಏನು ಮಾಡ್ಬೋದು, ಫೋನಿಂದ ವೆರಿಫಿಕೇಷನ್ ಮಾಡ್ಬೋದು. ಲೈಕ್ ಜಿಮೇಲ್ಗೆ ನೋಟಿಫಿಕೇಷನ್ ಕಳ್ಸೋಕ್ಕೆ ಹೇಳಿ ಆಮೇಲೆ ನೀವು ಫೇಸ್ ತೋರಿಸ್ಬಿಟ್ಟು ವೆರಿಫಿಕೇಷನ್ ಮಾಡ್ಬೋದು. ಸೊ ನಿಮ್ಗೆ ಎರಡು ಆಪ್ಷನ್ ಇದೆ, ಒಂದು ಫೋನಿಂದ ಮಾಡ್ಬೋದು, ಇಲ್ಲಾಂದರೆ ನಿಮ್ಮ ವ್ಯಾಲಿಡ್ I D ಯಾವುದಾದ್ರಿಂದ ಕೊಟ್ಬಿಟ್ಟು ನೀವು ವೆರಿಫಿಕೇಷನ್ನ ಮಾಡ್ಬೋದು. ಎ ಬಗ್ಗೆ ನಾವು ಮಾತಾಡಿದ್ದು, ಓಕೆನಾ. ಸೊ ಮೂರನೇ ಕಂಡೀಷನ್. ಸೊ ನಾಲ್ಕನೇ ಕಂಡೀಷನ್ ನಾವು ಬಗ್ಗೆ ನಾವು ಮಾತಾಡೋದಾದರೆ ಅದೂ ಏನೇ, ಓಕೆನಾ. ಅದಾದಮೇಲೆ ನಾಲ್ಕನೇ ಕಂಡೀಷನು ಮಾನಿಟೈಸೇಷನ್ದು. ಸೊ ಇಲ್ಲಿ ನೋಡಿ, ಅಪ್ನೆ YouTube ಚಾನಲ್ಗೂ ಆ್ಯಡ್ಸೆನ್ಸ್ ಅಕೌಂಟ್ಸೇ ಲಿಂಕ್ ಕರೆ ಅಂತ ಕೊಟ್ಟಿದ್ದಾರೆ, ಓಕೆನಾ. ನಿಮ್ಮ YouTube ಚಾನೆಲ್ನ ಆ್ಯಡ್ಸೆನ್ಸಿಂದ ಲಿಂಕ್ ಮಾಡಿ ಅಂತ, ಓಕೆನಾ. ಇಲ್ಲಿ ನೀವು ಲಿಂಕ್ ಮಾಡಿಲ್ಲ ಅಂದರೂ ಕೂಡ ಏನಿದೆ ಅದು ಮಾನಿಟೈಸೇಷನ್ ಆಗಲ್ಲ. ಸೊ ಈಗ ನಿಮಗೆ ಅಪ್ಲೈ ಬಟನ್ ಸಿಕ್ಕಿದ ಮೇಲೆ ಅಲ್ಲಿ ನಿಮಗೆ ಆ್ಯಡ್ಸೆನ್ಸ್ ಕ್ರಿಯೇಟ್ ಮಾಡೋ ಆಪ್ಷನ್ ಸಿಗುತ್ತೆ. ಬಟ್ ಆ ಕಂಡೀಷನಲ್ಲಿ ಕೆಲವೊಬ್ರದ್ದು ಏನಾಗುತ್ತೆ, ಆ್ಯಡ್ಸೆನ್ಸ್ ಕ್ರಿಯೇಟ್ ಆಗಲ್ಲ, ಇಲ್ಲಾಂದರೆ ಏನಾದರೂ ಪ್ರಾಬ್ಲಮ್ ಮಾಡಿರ್ತಾರೆ, ಇಲ್ಲಾಂದರೆ ಬೇರೆ I have already account ಮೇಲೆ ಕ್ಲಿಕ್ ಮಾಡಿಬಿಟ್ಟು ಏನೋ ಜಿಮೇಲ್ ಹಾಕಿರ್ತೀರ, ಆಗ ಬಂದುಬಿಟ್ಟು ನೋಡಿ ನಿಮ್ಮದು ಮಾನಿಟೈಸೇಷನ್ ಆಗಲ್ಲ. ನೀವು ಕರೆಕ್ಟು ನೀವು ಏನು ಕೊಡಬೇಕಂದ್ರೆ ಅಲ್ಲಿ ನಿಮ್ಮದು ಈಗ ಯಾರ್ದು ಬಂದುಬಿಟ್ಟು ಆ್ಯಡ್ಸೆನ್ಸ್ ಅಕೌಂಟ್ ಇರಲ್ಲ ಸ್ಟಾರ್ಟಿಂಗಲ್ಲಿ. ಸೊ ನೀವು ಆಗಲೇ ಹೋಗ್ಬಿಟ್ಟು ಕ್ರಿಯೇಟ್ ಮಾಡಬೇಕು. I no have create, I no have AdSense account, I I have to create new one ಅಂತ ಒಂದು ಆಪ್ಷನ್ ಇರುತ್ತೆ. ಸೊ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಕ್ರಿಯೇಟ್ ಮಾಡಬೇಕು, ಓಕೆನಾ. ಬೈ ಚಾನ್ಸ್ ನೀವು ಕ್ರಿಯೇಟ್ ಮಾಡಿಲ್ಲ ಅಂದರೆ ಆಗ ಬೇರೆ ಯಾವುದಾದ್ರೂ ಜಿಮೇಲ್ I D ಕೊಟ್ಟರೆ ಆಗ ನಿಮಗೆ ಡಿಫಿಕಲ್ಟಿ ಬರ್ಬೋದು. ಈ ಥರ ಮಾನಿಟೈಸೇಷನ್ ಆ ಕಂಡೀಷನು ಆಗಲ್ಲ. ಅದು ಕಂಡೀಷನ್ ಬಂದುಬಿಟ್ಟು ನಿಮ್ಮದು AdSense account create I mean create ಆದಮೇಲೆ ಲಿಂಕ್ ಎಲ್ಲ ಮಾಡಾದಮೇಲೆ ಈ trends and term and condition ಎಲ್ಲ ಇರುತ್ತಲ್ಲ, ಟರ್ಮ್ಸ್ ಆ್ಯಂಡ್ ಕಂಡೀಷನು, ಇದು ಕೂಡ ನೀವು ಆ್ಯಕ್ಸೆಪ್ಟ್ ಮಾಡಬೇಕು. ಆ್ಯಕ್ಸೆಪ್ಟ್ ಮಾಡಾದಮೇಲೆ ಇಲ್ಲಿ ಆ್ಯಡ್ಸೆನ್ಸ್ ಗೂಗಲ್ ಅಕೌಂಟಲ್ಲಿ ಸ್ಟಾರ್ಟ್ ಮಾಡಬೇಕು. ಆ ಕಂಡೀಷನಲ್ಲಿ ಹೋಗ್ಬಿಟ್ಟು ನಿಮ್ದು ಏನಾಗೋದು, ಚಾನೆಲ್ ಮಾನಿಟೈಸೇಷನ್ ಆಗೋದು, ಆನ್ ಆಗೋದು, ಆನ್, ಓಕೆನಾ. ಇಲ್ಲಿ ಬಂದುಬಿಟ್ಟು ಗ್ರೀನ್ ಸಿಂಬಲ್ ಬರೋದು, ಇಲ್ಲ ಅಂದರೆ ನಿಮಗೆ ಸಿಗಲ್ಲ, ಓಕೆನಾ. ಸೊ ಇದು ಮೇಯ್ನ್ ಇಂಪಾರ್ಟೆಂಟು. ಆ್ಯಡ್ಸೆನ್ಸು ನೀವು ಲಿಂಕ್ ಮಾಡಿ ಮಾಡ್ತಿರಲ್ಲ, ನ್ಯೂ ಅಕೌಂಟ್ ಕ್ರಿಯೇಟ್ ಮಾಡ್ತಿರಲ್ಲ, ಸೊ ಎಲ್ಲನೂ ಓದ್ಬಿಟ್ಟು acc I accept the YouTube partner program day terms and condition. ಅದಾದಮೇಲೆ ಸೈನ್ ಅಪ್ ಮಾಡಾದಮೇಲೆ ಸ್ಟಾರ್ಟ್ ಬಟನ್ ಎಲ್ಲ ಕ್ಲಿಕ್ ಮಾಡಬೇಕು. ಸ್ಟಾರ್ಟ್ ಕೊಡಿ, ಆಮೇಲೆ ನಿಮ್ಮದು ಗ್ರೀನ್ ಬಂದುಬಿಡುತ್ತೆ, ಓಕೆನಾ. ಇದಾಯಿತು ನಾಲ್ಕನೇ ಕಂಡೀಷನ್ನು ಎ, ಓಕೆನಾ. ಐದನೇ ಕಂಡೀಷನ್ ಬಂದುಬಿಟ್ಟು ಸಿ, ಓಕೆನಾ. ಸೊ ಐದನೇ ಕಂಡೀಷನ್ನು ಸಿ ಬಂದುಬಿಟ್ಟು ಏನಂದರೆ ಕಮ್ಯುನಿಟಿ ಗೈಡ್ಲೈನ್ಸು, ಓಕೆನಾ. ಸಿ ಬಂದುಬಿಟ್ಟು ಕೋಯಿ ಆ್ಯಕ್ಟಿವ್ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ನಾ ಹೋ, ಓಕೆನಾ. ಸೊ ಯಾವುದೇ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕು ನಿಮ್ಮ ಚಾನಲಲ್ಲಿ ಇರಬಾರ್ದು. ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಅಂದರೆ YouTube ನಿಯಮಗಳು ಪಾಲಿಸದೇ ಇದ್ದಾಗ ನಿಮಗೆ ಸ್ಟ್ರೈಕ್ ಬೀಳುತ್ತಲ್ಲ, ಸೊ ಆ ಸ್ಟ್ರೈಕ್ ಬಂದುಬಿಟ್ಟು ಇರಬಾರ್ದು. ಆ ಕಂಡೀಷನಲ್ಲಿ ಸ್ಟ್ರೈಕ್ ರಿಮೂವ್ ಆಗೋವರೆಗೂ ನಿಮ್ಮ ಚಾನಲ್ ಏನಿದೆ ಮಾನಿಟೈಸೇಷನ್ ಆನ್ ಆಗಲ್ಲ, ಓಕೆನಾ. ಆ ಸ್ಟ್ರೈಕ್ ರಿಮೂವ್ ಆದಮೇಲೆ ಬಂದುಬಿಟ್ಟು ನಿಮ್ಮ ಚಾನಲ್ ಏನಿದೆ ಮಾನಿಟೈಸೇಷನ್ ಆಗೋದು. ಇನ್ನೊಂದು ಇಲ್ಲಿ ಆಡಿಯನ್ಸ್ಗಳು, ಆಡಿಯನ್ಸ್ ಅಲ್ಲ ಸಾರಿ, ಇನ್ನೊಂದು ಕ್ರಿಯೇಟರ್ಸು ತಪ್ಪು ಮಾಡ್ತಾರೆ ಏನಂದರೆ, ಈಗ ಯಾವುದಾದ್ರೂ ಒಂದು ವೀಡಿಯೋಗೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬಂದರೆ ಆ ವೀಡಿಯೋನ ಪಟ್ ಅಂತ ಡಿಲೀಟ್ ಮಾಡಿಬಿಡ್ತೀರ, ಓಕೆನಾ. ಯಾವುದೇ ಕಂಡೀಷನ್ನು ಕಂಡೀಷನಲ್ಲೂ ಆ್ಯಂಡ್ ನಿಮ್ಮ ಚಾನಲಲ್ಲಿ ಏನಾದರೂ ಸ್ಟ್ರೈಕ್ ಬಿದ್ದರೆ ಯಾವುದೇ ವೀಡಿಯೋ ಮೇಲೆ ಆ ವೀಡಿಯೋನ ಬಂದುಬಿಟ್ಟು ಡಿಲೀಟ್ ಮಾಡೋಕ್ಕೆ ಹೋಗಬೇಡಿ. ಆ ಸ್ಟ್ರೈಕ್ ಬಂದುಬಿಟ್ಟು ರಿಮೂವ್ ಆಗಲ್ಲ, ಲೈಫ್ ಲಾಂಗ್ವರೆಗೂ ನಿಮ್ಮ ಚಾನಲಲ್ಲಿ ಹಂಗೆ ಇರುತ್ತೆ. ಬೈ ಚಾನ್ಸ್ ನೀವೇನಾದರೂ ವೀಡಿಯೋನ ಡಿಲೀಟ್ ಮಾಡದೆ ಹಂಗೆ ಇಟ್ಟಿದ್ದರೆ ಆ ಕಂಡೀಷನಲ್ಲಿ ನಿಮ್ಮದು ನೈಂಟಿ ಡೇಸಲ್ಲಿ ಏನಿದೆ ಆ ಸ್ಟ್ರೈಕ್ ಬಂದುಬಿಟ್ಟು ಅದಾಗೆ ರಿಮೂವ್ ಆಗಿಬಿಡುತ್ತೆ. ಬಟ್ ನೀವೇನಾದರೂ ವೀಡಿಯೋನ ಡಿಲೀಟ್ ಮಾಡಿದರೆ ನಿಮ್ಮ ಸ್ಟ್ರೈಕ್ ಬಂದುಬಿಟ್ಟು ಲೈಫ್ ಲಾಂಗ್ ಹಂಗೆ ಇರುತ್ತೆ, ಓಕೆನಾ. ಸೊ ಇದು ಮೈಂಡಲ್ಲಿ ಇಟ್ಕೊಳ್ಳಿ. ಯಾವುದೇ ಆ್ಯಕ್ಟಿವ್ ಕಮ್ಯೂ ಕಮ್ಯುನಿಟಿ ಗೈಡ್ಲೈನ್ಸ್ ನಿಮಗೆ ಬಂದರೆ ಬಂದುಬಿಟ್ಟು ವೀಡಿಯೋನ ಡಿಲೀಟ್ ಮಾಡಬೇಡಿ. ಆ್ಯಂಡ್ ಅದ್ರ ಜೊತೆಗೆ ಕಾಪಿರೈಟ್ ಸ್ಟ್ರೈಕ್ ಬಂದ್ರೂ ಕೂಡ ನೀವು ಆ ವೀಡಿಯೋನ ಡಿಲೀಟ್ ಮಾಡಬೇಡಿ, ಹಾಗೆ ಇಟ್ಟಿರಿ, ಓಕೆನಾ. ಆಗ ಬಂದುಬಿಟ್ಟು ಅದಾಗೆ ರಿಮೂವ್ ಆಗಿಬಿಡುತ್ತೆ. ಈ ತಪ್ಪು ನಾನು ಮಾಡಿದ್ದೀನಿ, ನೀವು ಮಾಡಬೇಡಿ, ಓಕೆನಾ. ನನಗೊಂದ್ಸಲ ಏನೋ ಕಾಪಿರೈಟ್ ಸ್ಟ್ರೈಕ್ ಬಂತಂತ ನಾನು ಆ ವೀಡಿಯೋನೇ ಡಿಲೀಟ್ ಮಾಡಿಬಿಟ್ಟೆ. ನನಗಾಗಿ ಹೇಳೋರಿಲ್ಲ ಯಾರೂ, ನನಗೂ ಗೊತ್ತಿದ್ದಿಲ್ಲ, ಓಕೆನಾ. ಈಗಲೂ ನನಗೆ ಆ್ಯಕ್ಟಿವ್ ಕಾಪಿರೈಟ್ ಸ್ಟ್ರೈಕ್ ಐತೆ, ಗಮ್ಯುನಿ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಇಲ್ಲ, ಆ್ಯಕ್ಟಿವ್ ಕಾಪಿರೈಟ್ ಸ್ಟ್ರೈಕ್ ಒಂದಿದೆ, ಓಕೆನಾ. ಅದು ಇನ್ನೂ ರಿಮೂವ್ ಆಗಿಲ್ಲ, ಅದು ಬಂದಿದ್ದು ಸ್ಟಾರ್ಟಿಂಗ್ ಸ್ಟೇಜಲ್ಲಿ, ಇನ್ನೂ ರಿಮೂವ್ ಆಗಿಲ್ಲ. ಸೊ ನನ್ನ ಎಕ್ಸ್ಪೀರಿಯನ್ಸ್ನ ಇಟ್ಟು ಹೇಳ್ತಾ ಇದ್ದೀನಿ. So active community guideline strike ಆಗಲಿ ಇಲ್ಲ ಕಾಪಿರೈಟ್ ಸ್ಟ್ರೈಕ್ ಆಗಲಿ ನಿಮಗೆ ಬಂದರೆ ಯಾವುದೇ ಕಾರಣಕ್ಕೂ ವಿಡಿಯೋನ ಡಿಲೀಟ್ ಮಾಡಬೇಡಿ. ವಿಡಿಯೋ ಡಿಲೀಟ್ ಮಾಡಿಲ್ಲ ಅಂದ್ರೇ ನಿಮ್ಮದು ಅದು ರಿಮೂವ್ ಆಗೋದು. ಬೈ ಚಾನ್ಸ್ ವಿಡಿಯೋ ಏನಾದರೂ ಡಿಲೀಟ್ ಮಾಡಿದರೆ ನಿಮ್ಮದು ಅದು ರಿಮೂವ್ ಆಗಲ್ಲ. ಆ್ಯಂಡ್ ಹಾಂ, ನಿಮ್ಮದು ಮಾನಿಟೈಸೇಷನ್ ಆಗಬೇಕಂದ್ರೆ ಯಾವುದೇ ಸ್ಟ್ರೈಕ್ ಇರಬಾರ್ದು. ಆ ಸ್ಟ್ರೈಕ್ ರಿಮೂವ್ ಆದಮೇಲೆ ನೀವು ಮತ್ತೆ ಅಪ್ಲೈ ಮಾಡೋಕ್ಕಾಗೋದು ಮಾನಿಟೈಸೇಷನ್ಗೆ, ಓಕೆನಾ ಓಕೆನಾ ಐದನೇ ಕಂಡೀಷನ್ನು. ಆರನೇ ಕಂಡೀಷನ್ ಬಂದುಬಿಟ್ಟು ಏನು ಪಿ, ಓಕೆನಾ. ಏನು ಪಿ ಅಂದರೆ YouTube ದು ಆರನೇ ಕಂಡೀಷನು ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗಬೇಕಂದ್ರೆ YouTube ಚಾನೆಲ್ ಮಾನಿಟೈಸೇಷನ್ ಪಾಲಿಸಿ ಕಾ ಪಾಲನ್ ನಾ ಕರ್ನಾ, ಓಕೆನಾ? ಸೊ YouTube ಪಾಲಿಸಿ ಅಂದರೆ ಏನು? ಈಗ YouTube ದು ತುಂಬ ಪಾಲಿಸೀಸ್ ಇದೆ, ಓಕೆನಾ? ನಾವು ಅವ್ರದ್ದು ಪಾಲಿಸಿನ ಪಾಲನೆ ಮಾಡದೇ ಇರೋದು, ಓಕೆನಾ? ಫಾಲೋ ಮಾಡದೇ ಇರೋದು. ಅವ್ರ ಪಾಲಿಸಿ ಏನಿದೆ, ಅವ್ರು ತುಂಬ ಪಾಲಿಸಿ ಇರುತ್ತೆ YouTube ದು, ಓಕೆನಾ? ಅದು ಇದು ಅಂತ ತುಂಬ ಪಾಲಿಸೀಸ್ ಇದೆ. ಅವ್ರ ಪಾಲಿಸಿ ಏನಿದೆ ನಾವು ಫಾಲೋ ಅಪ್ ಮಾಡದೇ ಇರೋದು. ಆ ಕಂಡೀಷನಲ್ಲೂ ಏನಾಗುತ್ತೆ, ನಾವು ಅವ್ರದ್ದು ಏನು ಪಾಲಿಸಿ ಇದೆ ಅದು ಫಾಲೋ ಅಪ್ ಮಾಡಿಲ್ಲ ಅಂದರೆ ನಮಗೇನಾಗುತ್ತೆ, ಸ್ಟ್ರೈಕ್ ಬೀಳುತ್ತೆ. ಸೊ ಸ್ಟ್ರೈಕ್ ಬಿದ್ದಾಗ ಮಾನಿಟೈಸೇಷನ್ ಆಗುತ್ತಾ ನಮ್ಮ ಚಾನಲ್ಲು? ಇಲ್ಲ, ಓಕೆನಾ? ಸೊ ಇದೇ ಬಂದುಬಿಟ್ಟು ಆರನೇದು ಅವ್ರದ್ದು ಪಾಲಿಸೀಸ್ ಏನಿದೆ, ಪಿ ಅಂದರೆ ಅದೇ ಪಾಲಿಸೀಸು. ಅವ್ರ ಪಾಲಿಸೀಸ್ ಬಂದು ನಾವು ಫಾಲೋ ಅಪ್ ಮಾಡಬೇಕು. ಅವ್ರದ್ದು ಏನು ಪಾಲಿಸೀಸ್ ಇದೆ ಎಲ್ಲ ಪಾಲಿಸೀಸ್ ಬಂದುಬಿಟ್ಟು ಫಾಲೋ ಅಪ್ ಮಾಡಬೇಕು. ಫಾಲೋ ಅಪ್ ಮಾಡಿಲ್ಲ ಅಂದರೆ ನಮಗೆ ಸ್ಟ್ರೈಕ್ ಬೀಳುತ್ತೆ. ಸ್ಟ್ರೈಕ್ ಬಿದ್ದರೆ ನಮ್ಮ ಚಾನಲ್ ಮಾನಿಟೈಸೇಷನ್ ಆಗಲ್ಲ. ಸೊ ಇದು ಇಷ್ಟು ಕಂಡೀಷನ್ಸ್ ಬಂದುಬಿಟ್ಟು ನೀವು ಫಾಲೋ ಮಾಡಿದರೆ ಆಗೋಗಿ ನಿಮ್ಮ ಚಾನೆಲ್ ಏನಾಗುತ್ತೆ, ಮಾನಿಟೈಸೇಷನ್ ಆಗುತ್ತೆ. ಆ್ಯಂಡ್ ನೀವು ಇವ್ರ ಪಾರ್ಟ್ನರ್ ಪ್ರೋಗ್ರಾಮ್ ಎಲಿಜಿಬಲ್ ಆಗಿದ್ದೀರಾ ಅಂತ ಅರ್ಥ. ಆ್ಯಂಡ್ ಮಾನಿಟೈಸೇಷನ್ ಕೂಡ ನಿಮ್ಮದು ಆಗಿಬಿಡುತ್ತೆ, ಓಕೆನಾ? ಗೊತ್ತಾಯ್ತಲ್ಲ ಗೈಸ್, ಎಲ್ಲ ಪಾಯಿಂಟ್ಸ್ಗಳೆಲ್ಲ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅನ್ಕೊ ಅಂದ್ಕೊಂಡಿದ್ದೀನಿ. ಕ್ಲಿಯರಾಗಿ ನಿಮಗೂ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಅಂತೂ ನಿಮ್ಮ ಮೈಂಡಲ್ಲಿ ಏನಾದರೂ ಕ್ವಶನ್ ಇದ್ದರೆ ಇದರ ರಿಲೇಟೆಡ್ ಏನಾದರೂ ನನಗೆ ಕಮೆಂಟಲ್ಲಿ ಕೇಳಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ ಗೈಸ್? ಓಕೆ ಗೈಸ್, ಈಗ ವಿಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡ್ಕೊಳ್ಳಿ. ಇದೇ ಈ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.